ಯುವ ಕಾಂಗ್ರೆಸ್ ಚುನಾವಣೆ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಭವನದಲ್ಲಿ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸುದ್ದಿಯ ವಿವರ. ರಾಜ್ಯ ಯುವ ಕಾಂಗ್ರೆಸ್ ಚುನಾವಣೆ ಬರುತ್ತಿರುವ ಹಿನ್ನೆಲೆಯಲ್ಲಿ ನಗರದ ಕಾಂಗ್ರೆಸ್ ಭವನದಲ್ಲಿ ಶನಿವಾರ ಸಂಜೆ ಜಿಲ್ಲಾ ಯುವ ಕಾಂಗ್ರೆಸ್ ಕಾರ್ಯಕರ್ತರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನ್ಯಾಷನಲ್ ಯುವ ಕಾಂಗ್ರೆಸ್ನ ಝೋನಲ್ ರಿಟರ್ನಿಂಗ್ ಆಫೀಸರ್, ಅಂದರೆ ಚುನಾವಣಾ ಉಸ್ತುವಾರಿಗಳಾದ ಪ್ರಿನ್ಸ್ ಜಾರ್ಜ್, ಹೆಚ್ಚು ಯುವಕರನ್ನು ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನಾಗಿ ಮಾಡುವ ಮೂಲಕ ಪಕ್ಷದ ಸಂಘಟನೆ ಮಾಡಬೇಕೆಂದು ತಿಳಿಸಿದರು. ಭವಿಷ್ಯದಲ್ಲಿ ಯುವಕರೇ ಮುಂದಿನ ಮುಖಂಡರುಗಳಾಗಿ ಹೊರಹೊಮ್ಮಲಿದ್ದು, ತಾವುಗಳು ನಾಯಕರುಗಳಾಗಿ ಹೊರಹೊಮ್ಮಲು ಸದಸ್ಯತ್ವ ಪಡೆಯಬೇಕು. ವೋಟರ್ ಐಡಿ ಇರುವ ಯಾರೇ 18 ವರ್ಷ ಮೇಲ್ಪಟ್ಟ 35 ವರ್ಷಗಳ ಒಳಗೆ ಇರುವವರು ಯುವ ಕಾಂಗ್ರೆಸ್ ಸದಸ್ಯತ್ವ ಪಡೆಯಬಹುದು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಜಬೀವುಲ್ಲಾ ಮಾಧ್ಯಮದವರೊಂದಿಗೆ ಮಾತನಾಡಿ, ನಮ್ಮ ಚುನಾವಣಾಧಿಕಾರಿಗಳು ಸದಸ್ಯತ್ವ ಪಡೆಯುವ ಬಗ್ಗೆ ಹಾಗೂ ಚುನಾವಣೆ ಯಾವ ರೀತಿ ನಡೆಯುತ್ತದೆ ಎಂಬುದರ ಬಗ್ಗೆ ವಿವರಣೆ ನೀಡಿದ್ದು, ರಾಜ್ಯ, ಜಿಲ್ಲೆಯ ಹಾಗೂ ಬ್ಲಾಕ್ ಕಮಿಟಿಗಳಿಗೆ ಚುನಾವಣೆ ನಡೆಯಲಿದ್ದು, ಮುಂದಿನ ತಿಂಗಳ ಆಗಸ್ಟ್ 2ರವರೆಗೆ ನಾಮಿನೇಷನ್ ಹಾಕಲು ಅವಕಾಶ ಇದ್ದು, ಒಂದು ತಿಂಗಳು ಸದಸ್ಯತ್ವ ಮಾಡುವ ಅಭಿಯಾನಕ್ಕೆ ಕಾಲಾವಕಾಶ ನೀಡಲಾಗಿದೆ ಎಂದು ವಿವರಿಸಿದರು. 50 ರು ಆನ್ಲೈನ್ ಮೂಲಕ ಹಣ ಪಾವತಿ ಸದಸ್ಯತ್ವ ಪಡೆಯಬಹುದೆಂದು, ಸದಸ್ಯತ್ವ ಪಡೆದವರು ಚುನಾವಣೆಯಲ್ಲಿ ಮತ ಚಲಾಯಿಸಲು ಹಾಗೂ ಸ್ಪರ್ಧಿಸಲು ಅರ್ಹತೆ ಪಡೆದುಕೊಳ್ಳುತ್ತಾರೆ. ಸದಸ್ಯತ್ವ ಪಡೆದವರು ರಾಜ್ಯದಲ್ಲಿ ನಡೆಯುವ ಚುನಾವಣೆಯಲ್ಲಿ ರಾಜ್ಯ ಮಟ್ಟದ ಅಧ್ಯಕ್ಷ ಸ್ಥಾನಕ್ಕೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ, ಜಿಲ್ಲಾ ಮಟ್ಟದ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ತಾಲೂಕು ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಬ್ಲಾಕ್ ಅಧ್ಯಕ್ಷ ಸ್ಥಾನಕ್ಕೆ ಮತ ಚಲಾಯಿಸುವ ಅರ್ಹತೆ ಪಡೆಯುತ್ತಾರೆಂದು ವಿವರಿಸಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ವರ್ಗದವರಿಗೂ ಸ್ಪರ್ಧೆ ಮಾಡಲು ಹಾಗೂ ರಾಜ್ಯದ ಐದು ಜಿಲ್ಲೆಗಳಲ್ಲಿ ಎಸ್ಟಿ, ಎಸ್ಸಿಯವರಿಗೆ ಮೀಸಲಾತಿ ಮತ್ತು ಅಂಗವಿಕಲರಿಗೂ ಮೀಸಲಾತಿ ಕಲ್ಪಿಸಲಾಗಿದೆ. ಭವಿಷ್ಯದಲ್ಲಿ ನಾಯಕರಾಗಿ ಹೊರಹೊಮ್ಮಬೇಕೆಂದು ಆಸೆ ಹೊತ್ತಿರುವವರಿಗೆ ಹೆಚ್ಚು ಅವಕಾಶಗಳು ಕಾಂಗ್ರೆಸ್ ಪಕ್ಷದಲ್ಲಿ ದೊರೆಯಲಿದ್ದು, ಸದಸ್ಯತ್ವ ಪಡೆದ ತಕ್ಷಣ ನಾಯಕತ್ವ ಸಿಗಲಿದ್ದು, ಹೆಚ್ಚು ಹೆಚ್ಚು ಯುವಕರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಸದಸ್ಯತ್ವ ಪಡೆಯಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಲೇಬರ್ ಸೆಲ್ನ ಜಿಲ್ಲಾಧ್ಯಕ್ಷ ಎನ್ ರಾಜಣ್ಣ, ಯುವ ಕಾಂಗ್ರೆಸ್ನ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಾದಿಕ್ ಅಹ್ಮದ್, ನಗರ ಘಟಕದ ಅಧ್ಯಕ್ಷ ಜುನೈದ್ ಖಾನ್, ಎನ್ಎಸ್ಯು ಜಿಲ್ಲಾ ಅಧ್ಯಕ್ಷ ಭರತ್ ಹಾಗೂ ಯುವ ಕಾಂಗ್ರೆಸ್ನ ವಿವಿಧ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಾನು ಯಾರಿಗೋ ಇಟ್ಕೊಂತೀನಿ, ಅವನ ಏಜೆನ್ಸಿ ಅವ್ನು ಇಟ್ಕೊಂಡು ನಾನು ಏನೋ ಮೆಂಬರ್ಶಿಪ್ ಮಾಡಿ ನಾನು ಎಲೆಕ್ಷನ್ ಮಾಡ್ತೀನಿ ಅಂದ್ರೆ ಅದು ಅವ್ನು ಡಿಸ್ಕ್ವಾಲಿಫೈ ಮಾಡ್ಬಿಡ್ತಾರೆ.
ಅರ್ಥ ಆಯ್ತಾ? ಅದಕ್ಕಾಗಿ ಯಾರು ಏಜೆನ್ಸಿ ಇಟ್ಕೊಂಡು ಏನ್ ಮಾಡಕ್ ಹೋಗ್ಬೇಡಿ. ಏನಾದ್ರೂ ಇದ್ರೆ ಜಿನೇನಾಗಿ ಮಾಡಿ. ನೀವು ಯೂತ್ ಕಾಂಗ್ರೆಸ್ ಜನರಲ್ ಸೆಕ್ರೆಟರಿ ಆಗಿ ಸಾಕು, ಜಿನೇನ್ ಆಗಿರ್ಬೇಕು. ಯೂತ್ ಕಾಂಗ್ರೆಸ್ ಮೆಂಬರ್ ಆಗಿ ಸಾಕು, ಯೂತ್ ಕಾಂಗ್ರೆಸ್ ಮೆಂಬರ್ ಅಂದ್ರೆ ಸಾಕು. ಈ ಸಲ ಲಾಸ್ಟ್ ಟೈಮ್ ಮಾಡ್ದಂಗಿಲ್ಲ, ಈ ಸಲ ಮೆಂಬರ್ಶಿಪ್ ಕಾರ್ಡ್ ಕೂಡ ಕೊಡ್ತಾರೆ ಅಂತ ಹೇಳಿದ್ದಾರೆ ಅವರು. ಅದಕ್ಕೆ ಈ ಮೆಂಬರ್ಶಿಪ್ ಕಾರ್ಡ್ ಕೂಡ ಬರುತ್ತೆ. ಏನಾದ್ರು ಡೌಟ್ ಇರ್ಲಿ, ನಮ್ಮ ಸಾರ್ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಡಿಸ್ಟಿಕ್ಗೆ ನಾವು ಬರ್ತಾ ಇದೀವಿ ಅಂತ ಮಧ್ಯಾಹ್ನ ಅವರು ಬೆಳಗ್ಗೆ 11 ಗಂಟೆಯಲ್ಲಿ ಫೋನ್ ಮಾಡಿದ್ರು. ಅದಕ್ಕೆ ನಾವು ನಿಮ್ಗೆಲ್ಲ ತಿಳಿಸಿ, ನೀವೆಲ್ಲ ಬಂದಿದ್ದೀರಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಕಾರಣಭೂತರಾದ ತಮ್ಮೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟ ನಮ್ಮ ಪ್ರಿನ್ಸ್ ಜಾರ್ಜ್ ಸಾಹೇಬ್ ಕೂಡ ನಾನು ಧನ್ಯವಾದ ತಿಳಿಸ್ತಾ, ಈ ಕಾರ್ಯಕ್ರಮವನ್ನ ಅಧ್ಯಕ್ಷತೆ ವಹಿಸಿರುವ ನಮ್ಮ ಜುನೇದ್ ಖಾನ್ ಅವರು, ನಮ್ಮ NSUI ಅಧ್ಯಕ್ಷರು, ಮತ್ತೆ ನಮ್ಮ ವೆಂಕಟಪತಿ ಸರ್ ಪಾಪ ದೇವನಹಳ್ಳಿಯಲ್ಲಿ ಇದ್ರು, ಅವಾಗ ಫೋನ್ ಮಾಡಿದಾಗ ಬಂದು ಪಾಪ ಇದು ಮಾಡಿದ್ದಾರೆ, ಅವರು ಕೂಡ ಧನ್ಯವಾದ. ನಮ್ಮ District Youth Congress General Secretary Sadiq ಅವರು, ಕಾಮ್ರಾನ್ ಅವರು, ನಮ್ಮ ಲತೀಫ್ ಅವರು, ನಮ್ಮ ಇವರು MP Mustafa ಅವರು, ಎಲ್ಲರೂ ಕೂಡ, ಎಲ್ಲರೂ ನಮ್ಮ ಫ್ರೆಂಡ್ಸ್ ಇದ್ದೀರಾ. ನಮ್ಮ ಎಲ್ಲ ಸಹೋದರರು ಕೂಡ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ನಮ್ಮ ಮಾಧ್ಯಮ ಸ್ನೇಹಿತರು.
Junaid, then Sadiq, all leaders and my dear friends.
Sadiq,
Actually, I am very happy because you arranged a very good meeting. Okay, it shows Youth Congress is very strong over here.
बोलो.
समझ में आ रहा है?
Girls and women members, expand our what is the members. Then it will be easy for the next time. Okay. Tomorrow one of you will be, what is it, you are the council? You will get more chances. This is our responsibility to the society. No? Politics is not a matter of what is not for fame, nothing. It's a matter of responsibility. If you are my boss, if you are the president or secretary, it's a matter of responsibility. It's not it's a matter of fame, I can
Power. It's not a power.
Yeah, service. If you want to service, we need some kind of power. Okay. But we are not going only for the fame or something, or it's a service, it's a responsibility for us, it's an opportunity. A good opportunity. You can, what is the leadership skill? Many of you have good leadership skill. It's an opportunity to explore your leadership skill, express your leadership skill. So if you have any doubt, you can call me anytime. I'll be available on the phone. But I was in charge of the 7 districts. I need to go to Bangalore 6, Bangalore 5, almost 5. You just note down my number. It's also in the website. No issue. I will.
जो है इसके बारे में डिटेल से बताएं। शुक्रिया।
ಇವತ್ತು ನಮ್ಮ ಕೋಲಾರ ಜಿಲ್ಲೆಗೆ ನಮ್ಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಏನು ಯುವ ಘಟಕ ಇದೆ, ಯುವ ಘಟಕದಲ್ಲಿ ಇವತ್ತು ಅಂದಿನಿಂದ, ಅಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ರಾಜೀವ್ ಸತ್ತ ಅವರಿಂದಾಗಿಂದ ಎಲೆಕ್ಷನ್ ಸಿಸ್ಟಮ್ ತಗೊಬಂದ್ರು. ಬೂತ್ ಕಮಿಟಿಯವರು ಎಲೆಕ್ಟ್ ಆದ್ಮೇಲೆ ಅವ್ರ ಬೂತ್ ಕಮಿಟಿಯವರು ಎಲೆಕ್ಷನ್ ಅಲ್ಲಿ ವೋಟ್ ಹಾಕಬೇಕು ಅಂತ ಒಂದು ಇದು ಮಾಡ್ಕೊಂಡಿದ್ರು. ಆವಾಗ ಮೆಂಬರ್ಶಿಪ್ಗೆಲ್ಲ ಕಾರ್ಡ್ ಕೊಡ್ತಾ ಇದ್ರು. ಅವಾಗ Youth Congress booth committee elections ನಡೀತಾ ಇತ್ತು. ಬೂತ್ನಲ್ಲಿ ಯಾರು ಗೆಲ್ತಾರೆ ಅವ್ರು ಸ್ಟೇಟ್ಗೆ, ಡಿಸ್ಟಿಕ್ಗೆ ಮತ್ತೆ ಅಸೆಂಬ್ಲಿಗೆ ವೋಟ್ ಹಾಕ್ತಾ ಇದ್ರು. ತದನಂತರ ಅದನ್ನ ಚೇಂಜ್ ಮಾಡಿ ಬ್ಲಾಕ್ ಮಟ್ಟದಲ್ಲಿ ನಮ್ಮ ಜುನೇದ್ ಅವ್ರು ಲಾಸ್ಟ್ ಟೈಮ್ ಎಲೆಕ್ಟ್ ಆಗಿ ಬಂದ್ರಲ್ಲ, ಆ ತರ ಬ್ಲಾಕ್ ಮಟ್ಟದಲ್ಲಿ ಬ್ಲಾಕು, ಡಿಸ್ಟಿಕ್ಕು, ಸ್ಟೇಟ್ ಮಾಡಿದ್ರು. ಈ ಸಲ ಏನ್ ಮಾಡಿದ್ದಾರೆ ಅಂದ್ರೆ block, assembly, district and state, ನಾಲ್ಕು ಅವಕಾಶಗಳ, ಪ್ರೆಸಿಡೆಂಟ್ ಆಗಕ್ಕೆ ನಾಲ್ಕು ಅವಕಾಶ ಇರ್ತದೆ. ಏನಂದ್ರೆ ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಯುವ ನಾಯಕತ್ವ ಬೆಳ್ಳಿ ಅಂತ ಒಂದು ಉದ್ದೇಶದಿಂದ ಭಾರತೀಯ ಯುವ ಕಾಂಗ್ರೆಸ್ ಇವತ್ತು ಇಡೀ ರಾಷ್ಟ್ರದಲ್ಲಿ ನಮ್ಮ ಯೂತ್ ಕಾಂಗ್ರೆಸ್ ಅಂದ್ರೆ ಒಂದು ಐಡೆಂಟಿಟಿ ಇದೆ. ಯಾಕಂತ ಹೇಳಿದ್ರೆ ನಮ್ಮವರೇ ಆದಂತಹ ಬಿ.ವಿ. ಶ್ರೀನಿವಾಸ್ ಅವರು ಇವತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ನಮ್ಮ ಏನಿದೆ ಎಲೆಕ್ಷನ್ ಪ್ರೋಸೆಸ್, ಆಂತರಿಕ ಚುನಾವಣಾ ಏನು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಒಳಗಡೆ ಸ್ಟೇಟ್ ಎಲೆಕ್ಷನ್ ಆಫೀಸರ್ ಇರ್ತಾರೆ, ರಿಟರ್ನಿಂಗ್ ಆಫೀಸರು. ಅದೇ ರೀತಿ ಏಳು ಡಿಸ್ಟಿಕ್ಗೆ, ಅಂದ್ರೆ ಬೆಂಗಳೂರಿನ ಐದು ಡಿಸ್ಟಿಕ್ ಮತ್ತೆ
भी ये हमारे यूथ कांग्रेस का जो इलेक्शन है, उसका डेट अनाउंस हुआ है। तो हमारे ZRO, zonal returning officer Kolar को आगो थे। उन्होंने यहाँ आने का मकसद क्या कर को बोले तो इलेक्शन कैसा चलता है, सबको डाउट रहता है, इलेक्शन कैसा करना, मेंबरशिप कैसा करना, प्रोसेसिंग कैसा करना, ये जो भी डाउट्स हैं उन्होंने आको हमना पूरा भी डाउट जो भी थे पूरे क्लियर कर को, उन्होंने जिम्मेदारी लेको पूरे डाउट्स क्लियर कर को ही। और यहाँ से आपको 2 तारीख तक आपको मेंबरशिप का नॉमिनेशन का रहता है। उसके बाद 16 तारीख से नेक्स्ट 16 तारीख तक मेंबरशिप का डेट रहता है। तो एक अच्छा मौका है यूथ को अपनी लीडरशिप बढ़ाने का। इंशाल्लाह पूरा यूथ सागो है। मैं कोलार ब्लॉक कमेटी की तरफ से सबका शुक्रिया अदा करता हूँ। अस्सलाम वालेकुम।
ಕಾಂಗ್ರೆಸ್ ಕಚೇರಿಯಲ್ಲಿ ಭಾರತೀಯ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆ ಏನಿದೆ, ಅದರ ಸಲುವಾಗಿ ನಮ್ಮ ಝೋನಲ್ ರಿಟರ್ನಿಂಗ್ ಆಫೀಸರ್, ಅಂದ್ರೆ ವಲಯ ನಮ್ಮ ಚುನಾವಣಾಧಿಕಾರಿಗಳು ನಮ್ಮ ಕೋಲಾರ ಜಿಲ್ಲಾ ಪಕ್ಷದ ಕಚೇರಿಗೆ ಭೇಟಿ ನೀಡಿದ್ರು. ಉದ್ದೇಶ ಇಷ್ಟೇ, 2ನೇ ತಾರೀಕುವರೆಗೂ ಅಸೆಂಬ್ಲಿ, ಸ್ಟೇಟು ಮತ್ತೆ ಬ್ಲಾಕ್ ಮತ್ತೆ ಡಿಸ್ಟ್ರಿಕ್ಟ್ ಕಮಿಟಿ ಚುನಾವಣೆ ನಡೆಯುತ್ತೆ. ಆ ಸಲುವಾಗಿ ಒಂದು ತಿಂಗಳ ಕಾಲ ಅವಕಾಶ ಕೊಟ್ಟಿದ್ದಾರೆ. ಏನು ಚುನಾವಣೆಯಲ್ಲಿ ಮೆಂಬರ್ಸ್ ಯಾರ ಸದಸ್ಯತ್ವ ಯಾರು ಪಡ್ಕೊಂಡಿರ್ತಾರೆ, ಅವರೇ ಈ ರಾಜ್ಯ ಮಟ್ಟಕ್ಕೆ ಮತ್ತು ಜಿಲ್ಲಾ ಮಟ್ಟಕ್ಕೆ ಮತ್ತು ತಾಲೂಕು ಮಟ್ಟಕ್ಕೆ ಮತ್ತು ಬ್ಲಾಕ್ ಮಟ್ಟಕ್ಕೆ ವೋಟಿಂಗ್ ಪವರ್ ಇರ್ತದೆ. ಅವ್ರಿಗೆ ಮತದಾನದ ಹಕ್ಕಿರ್ತದೆ. ಮತದಾನ ಯಾರು ಮಾಡೋದಂದ್ರೆ ನಮ್ಮ ಯೂತ್ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಿ, ಅವರೇ ಮಾಡಿ, ಅವರೇ ವೋಟ್ ಹಾಕ್ಸ್ಕೊಳ್ಳೋದು. ಅಂದ್ರೆ 15, 18 ವರ್ಷ ತುಂಬಿರ್ಬೇಕು, 35 ವರ್ಷ ಒಳಗಡೆ ಇರಬೇಕು. 35 ವರ್ಷ ಒಳಗಡೆ ಮತದಾನ ಗುರುತಿನ ಚೀಟಿ ಏನ, ವೋಟರ್ ಐಡಿ ಏನು ಹೇಳ್ತೀವಿ, ಅದು ವೋಟರ್ ಐಡಿ ಕಂಪಲ್ಸರಿ ಅದರಲ್ಲಿ ಇರಬೇಕು. ಮತ್ತೆ 50 ರೂಪಾಯಿ ಆನ್ಲೈನ್ ಪೇಮೆಂಟ್ ಮಾಡಿ ಅವರು ಸದಸ್ಯತ್ವ ಪಡ್ಕೊಂಡ್ರೆ ಅದೇ ಕ್ಷಣದಲ್ಲಿ ಅವ್ರಿಗೆ ಅಲ್ಲೇ ಬ್ಯಾಲೆಟ್ ಓಪನ್ ಆಗುತ್ತೆ. ಅದೇ ಫೋನಲ್ಲಿ ಒಂದು ಸೆಲ್ಫಿ ತೆಗೆದ್ರೆ ಅವ್ರದ್ದು ವೆರಿಫಿಕೇಶನ್ ಆಗುತ್ತೆ. ವೆರಿಫಿಕೇಶನ್ ಆದಮೇಲೆ ಅವ್ರ ಬ್ಯಾಲೆಟ್ ಪೇಪರ್ ಓಪನ್ ಆದಮೇಲೆ ಅವ್ರ ರಾಜ್ಯ ಮಟ್ಟಕ್ಕೆ ಒಂದು ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟ್ ಹಾಕ್ಬೋದು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಒಂದು ಓಟ್ ಹಾಕ್ಬೋದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಅಧ್ಯಕ್ಷ ಸ್ಥಾನಕ್ಕೆ ಒಂದು ಓಟ್ ಹಾಕ್ಬೋದು. ಮತ್ತು ಅಸೆಂಬ್ಲಿ ಅಂದರೆ ತಾಲೂಕು ಅಧ್ಯಕ್ಷರಿಗೆ ಒಂದು ಓಟ್ ಹಾಕ್ಬೋದು ಮತ್ತು ಬ್ಲಾಕ್ ಅಧ್ಯಕ್ಷರಿಗೂ ಒಂದು ಓಟ್ ಹಾಕ್ಬೋದು. ಒಂದು ಸದಸ್ಯತ್ವ ಏನಂದ್ರೆ ಆಕ್ಟಿವ್ ಸದಸ್ಯ ಏನಿರ್ತಾನೆ ಅವ್ನು ನಾಲ್ಕು ಓಟ್ ಹಾಕ್ಬೋದು. ಅದೇ ದಿಸೆಯಲ್ಲಿ ಇವತ್ತು ನಾವು ಯೂತ್ ಕಾಂಗ್ರೆಸ್ ಏನು ಚುನಾವಣಾ ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆಯಲ್ಲಿ ಒಂದು ಭಾಗ ಅವರು ಝೋನಲ್ ರಿಟರ್ನಿಂಗ್ ಆಫೀಸರ್ ಅವರು ಬೆಂಗಳೂರಿನ ಐದು ಜಿಲ್ಲೆಗಳು ಮತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗಳಿಗೆ ಅವರು ಚುನಾವಣಾ ಉಸ್ತುವಾರಿ ವಹಿಸಿಕೊಂಡು ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಗೆ ಭೇಟಿ ನೀಡಿ ನಮ್ಮ ಯೂತ್ ಕಾಂಗ್ರೆಸ್ ಎಲ್ಲ ಕಾರ್ಯಕರ್ತರನ್ನು ಉದ್ದೇಶಿಸಿ ಮಾತಾಡಿದ್ದಾರೆ.